ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ, ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ.
ತುಪ್ಪದ ದೀಪ ನಿನಗಪ್ಪ, ಅದು ತಪ್ಪಿಸಬೇಕು ನಮಗಪ್ಪ.
ತುಪ್ಪದ ದೀಪ ನೆನದಪ್ಪ, ಆ ದೀಪದ ಬೆಳಕು ನಮಗಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ, ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಜೈ ಗುರುವೇ ನಮಃ.
ಜೈ ಇಂದು ಬದು ಸಿಕ್ಕದು ಶಿವಾಯ ನಮಃ.
ಶಿಷ್ಯ,
ಗುರುಗಳ
ಒಂದು ವಾರದಿಂದ ನಮ್ಮ ಶಿಷ್ಯಳ ಬೆಟ್ಟಿನ ಆಗಿಲ್ವಲ್ಲೋ.
ಓದಿಯಲ್ಲಪ್ಪ ಆಟ ಬದ್ರಿ ನನ್ನ ಮಗ. ನಾವು ಹಿಂಗ ಇನ್ನೊಂದು ವಾರ ನೀನ್ ಹಿಂದ್ಗುಟ್ಟಾಗ ಅಡ್ಡಾಡಕತ್ತೀವಿ ಅಂದ್ರ ಜನ ಮಾತಾಡ್ಸೋದಲ್ಲಲ್ಲಿ ಹಳೆ ಹಳೆ ನಾಯಿ ಸತಿಗೆ ನಮ್ಮನ್ನು ಮುಚ್ಚಿ ನೋಡಲ್ಲ ಅಪ್ಪ.
ಸೋಮನಂದ್ರಲ್ಲೇ ಮಗನ, ನಮ್ಮ ಬಾಯಾಗ ಮಣ್ಣು ಹಾಕಿದ ಮಗನ ನೀನು. ಆ ಅವತ್ತ ಆಕಿ ಕೈಯಾಗಿನ ಗೇರಿ ಕಾಲಾಗಿನ ಗೇರಿ ಸಂಧಿ ಮುಂದಾಗಿನ ಗೆರಿ ನೋಡಿ ಏನಾರ ಹೇಳಿ ಆಕಿನ ದಾರಿ ತರ್ತಿದ್ನಲೇ ನಾನು. ನೀನು ನಡಬರಕ ಬಂದ ನಮ್ಮ ಬಾಯಾಗ ಬೋಕಿ ಕೊಟ್ಟಿ ನೀ ಒಂಟಿಲೇ ಮಗನ ಕೈಯಾಗ ಒಂದು ಒಡಕ್ ಸೊಟ್ಟೆ ಹಿಡ್ಕೊಂಡ. ಲೇ ಅಪ್ಪ, ಒಮ್ಮೆರ ಈ ದಿನದಾಗ ನೀ ಲಾಭದ ಕೆಲಸ ಮಾಡಿ ಏನ್ಲೇ?
ಆಕೆ ಆಕಿನೇ ದಾರಿ ತರಿತಿದ್ದಿಲಿ, ಆ ನಿನ್ನ ದಾರಿ ತರದೊಳಗ ನಿನ್ನ ಮಾರಿ ಹಂಗ ಬಾಯಂಗ್ ಹೊಡ್ತಿದ್ದಲಿ. ಆಕಿ ಏಸೂರ್ ನೀರ್ ಕುಡ್ದ ಹೆಣ್ಣಂತ ತಿಳ್ಕೊಂಡಿಲ್ಲ ನೀನ್ ಆಕಿನ.
ಆಕೇನ್ ಹೊಡಿತಾಳ ಬಿಡಲೇ ನನ್ನ ನನ್ನ ಮ್ಯಾಲ ಕೈ ಮಾಡೋಷ್ಟರ ಆಕಿಗೇನು ಬಂದಿತ್ತಲೇ?
ರೇ, ನಾನು ಅವತ್ತು ಇನ್ನೋಟು ಹೊತ್ತು ಹಿಂದೆ ಸರ್ಕಂಡ ನಿಂತಿದ್ರ ಮಗನ ನಿನ್ನ ಲಂಗೋಟಿ ಹೇಳ್ತೀನಿ ಕೈಯಾಗ ಕೊಡ್ತಿದ್ದಿಲ್ಲ ಆಕಿ, ನಿನ್ನ ಮಾರಿ ಭಯಂಗ್ ಹೊಡ್ತಿದ್ಲಕಿ.
ಲೇ ಹೆಂಗ ಅಂದ್ರ ನೀ ಬಹಳ ಚಿಲ್ರ ಬುದ್ಧಿ ಮಗ ಅದಿಲೇ ನೀನು. ಲೇ ನೀನು ದುಡಿಯವನ ಅಲ್ಲ, ಇತ್ಲಾಗ ನಾ ದುಡ್ಕೊಂತ ಬಿಡಲೇ ಅಂದ್ರೆ ದುಡ್ಕೊಳಕ್ ಬಿಡ ಮಗನ ಅಲ್ಲ ನೀನು.
ಅವತ್ತು ನಾನು ಇನ್ನೋಟು ಹೊತ್ತು ಸುಮ್ಮನೆ ನಿಂತಿದ್ರ ನಮಗೇನ್ ಲಾಭ ತಡ್ತೈತಪ್ಪ? ನೀ ಪೂರಾ ಮುಂಗೈ ತನಕನು ಕೈಯಾಡ್ಸಿ ಕಡಿಗಾಗೋ ತನಕ ನಮ್ಮನೆನಲ್ಲೇ ದೊಡ್ಡ ಗಳಗಂಟೆ ಹುಡುಗಂತ ಕುಂದ್ರದು ನಮಗನ.
ಲೇ ನೀ ಬಹಳ ಅವಸರ ಮನುಷ್ಯ ಅದಿಲೇ ಮರೆಯ, ತಾಳ್ಮೆ ಬೇಕಲೇ, ಸ್ವಲ್ಪ ಜನ್ಮಕ್ಕ ತಾಳ್ಮೆ ಬೇಕಲೇ.
ಇಲ್ಲಡ
ಲೇ
ನೀಡಡ, ನೀ ನನಗೆ ಬುದ್ಧಿ ಹೇಳಕ್ ಬರಬೇಡ. ನಿನ್ನಂತ ತಡ ಕ್ಲಾಸ್ ನಮ್ಮನ ಕೂಟ ಬುದ್ಧಿ ಹೇಳಿಸಿನಷ್ಟು ಹಿಂದುಳಿದಲೇ ಈ ಶಿಷ್ಯ.
ಲೇ ಎಷ್ಟ ಅಂದ್ರು ನಾ ನಿನ್ ಗುರು ಅದೇನಿ, ಮೇಲಾಗಿ ನಿನಗಿಂತ ವಯಸ್ಸಿನಾಗ ಹಿರಿಯ ಅದನಿ ಅಂದ ಮ್ಯಾಗ ನಾ ಹೇಳಿದ್ದೀನಿ ಕೇಳಬೇಕಾಕತ್ತಲೇ.
ನೀ ಯಾ ಸಿಮಿ ಗುರುಲೇ ನನಗ? ಏನೋ ದಂಧೆದಾಗ ನಾನು ನೀನು ಹೊಂದಾಣಿಕೆ ಮಾಡ್ಕೊಂಡು ಹೊಂಟವಿ ಅಂತೇಳಿ ನಾನು ನೀನು ಗುರು ಅಂತನಪ್ಪ. ನೀನ ನನ್ನ ಗುರು ಅನ್ನಕತ್ತಿ ಅಂದ ಮ್ಯಾಲ ಬಗಿ ಬೀಳಲೇ ಈ ಕೆಲಸ. ಇಲ್ಲಿ ಮ್ಯಾಲ ನಾ ಗುರು ಆಗಾಮ, ನೀ ಶಿಷ್ಯ ಆಗ ಮಗನ. ಅಂದ್ರ ಗೊತ್ತಾಕತಿ ಮಗನ ಈ ಶಿಷ್ಯನ ಪಾತ್ರ ಎಷ್ಟು ಕಠಿಣ ಐತಿ ಅಂದ್ರ. ಅಲ್ಲಪ್ಪ, ನೀ ನಾಲ್ಕು ಮಂದಿಯಾಗ ಅಂದು ದರ್ಶಕ ನೀ ಹೇಳ್ದಂಗೆ ಕೇಳ್ಬೇಕು. ಕೈ ಒತ್ತುಲೆ ಅಂದ್ರೆ ಕೈ ಒತ್ತಬೇಕು, ಕಾಲು ಒತ್ತಂದ್ರೆ ಕಾಲು ಒತ್ತಬೇಕು. ಯಾವನಿಗೆ ಬೇಕಾಗೈತಿಲ್ಲ ಈ ಶಿಷ್ಯನ ಪಾತ್ರ? ಸಾಕ್ ಸಾಕ್ಲೇ ನನಗೆ ಈ ಶಿಷ್ಯನ ಪಾತ್ರನ ಸಾಕು ನೋಡು.
ಲೇ, ನಮ್ ನಮ್ಮ ಮಗಳ ನಮ್ ನಮ್ನೊಳಗ ಜಗಳ ಬ್ಯಾಕಡಲಿ. ನಾನೇ ನಿನ್ನ ಮ್ಯಾಲ ಎರಡಂತರೂ ಬಗೆಯಂಗಿಲ್ಲ. ಯಾ ಚನ್ನಿ ಮ್ಯಾಗ ನನಗಂತರೂ ಏಟೇಟು ಮನಸ್ಸಿಲ್ಲಲಿ. ಏನೋ ನಿನಕನು ನಿನಗೆ ಅನುಕೂಲ ಆಗ್ಲಿ ಅಂತ ಪ್ರಯತ್ನ ಮಾಡಾಕ್ ನಿಂತೇನ್ಲಿ.
ಅಯ್ಯಯ್ಯಪ್ಪ, ಎಂತ ಮುತ್ತೆಂತ ಮಾತಾಡಿದ ತಂದೆ. ಅಲ್ಲೇ ಹುಟ್ಟುತ್ಲ ನೀನು ಕೂಡ ಅಡ್ಡಾಡ್ಕೊಂತ ಬಂದನಿ, ನನಗ್ ಗೊತ್ತಿಲ್ಲ ಯಪ್ಪ ನಿಂದ ಎಂತ ಹಲಕಟ್ ಗುಣ ಐತಿ ಅನ್ನೋದ.
ಛೇ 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 ಛೇ, ನನ್ನ ಬಗ್ಗೆ ಬಹಳ ತಪ್ಪು ತಿಳ್ಕೊಂಡಿಲ್ಲಿ ತಮ್ಮ ನೀನು. ಆಕಿ ಮ್ಯಾಗ ಕೆಟ್ಟ ಕಣ್ಣಂತೂ ಇವತ್ತರಿಗೆ ಹಾಕಿಲ್ಲಲಿ. ಏನೋ ನಮ್ಮ ಪ್ರೀತಿಯ ಭಕ್ತಳಂತ ಸ್ವಲ್ಪ ಕೈ ಹಿಡ್ಕೊಂಡ್ ಮಾಡ್ತಾಡ್ತೇನೆ ಅಷ್ಟ.
ನಿನ್ನ ಮಾತು ನಮಗ ನಾನು ಒಬ್ಬನ ನೋಡಲೆ, ಈ ಕೂತ ಜನ ಯಾರು ನಮ್ಮಂಗ ನೋಡಲೆ. ಅದಕ್ಕ ಒಂದು ವಚನ ಹೇಳಲಿ, ಅನಾಯಾಸವಾಗಿ ಮನಿ ಬಾಗಿಲಿಗೆ ಬಂದು ಹೆಣ್ಮಕ್ಳನ್ನ ಯಾರ ಬ್ಯಾಡ ಅಂತಾರಲ್ಲಿ ಕಣ್ಣಿಲೆ ಕಂಡು ಮನದಲ್ಲಿ ಬಯಸದೀಯ ಅಣ್ಣ ತಮ್ಮಂದಿರ್ಯಾರ್ಯಾರು ಈ ಜಗದೊಳು ಅಂತೇಳಿ ನೋಡಲಿ.
ಲೇ ಲೇ, ನಾ ಪೈಕಿ ಮನುಷ್ಯ ಅಲ್ಲಲೇ, ನಂಬಿಕೆ ಬೇಕಲ್ಲಿ ಸ್ವಲ್ಪ ಮನುಷ್ಯನ ಮ್ಯಾಗ.
ಅಯ್ಯಪ್ಪ ಗುರುವೇ ತಂದೆ ಮುರಹರಿಯೇ, ನಿನಗೆ ನನ್ನ ಕೋಟಿ ಕೋಟಿ ದಂಡ ನಮಸ್ಕಾರಗಳಲ್ಲಿ. ನಿನ್ನನ್ನು ನಂಬಿ ಉಳಿದವರಾರು ಶ್ರೀಹರಿಯೇ ಈ ಜಗದೊಳು.
ಲೇ, ಒಟ್ಟ ನಿನ್ನ ವಿಚಾರ ಏನೈತಿ ಹೇಳ್ಬಿಡು ಮಗನ ಇವತ್ತು.
ಇಲ್ಲಡ, ಆ ಚನ್ನಿನ ದೂರ ನಿಂತು ಮಾತಾಡ್ಸೋದು ನಿನ್ ಕೆಲಸ, ಇನ್ನ ಕೈಯಲ್ಗೇರಿ ಕಾಲಂಗೇರಿ ಸಂಧಿ ಮೂಲಿಗೇರಿ ನೋಡೋದು ನನ್ನ ಕೆಲಸ. ಈ ಕಂಡೀಷನಿಗೆ ಒಪ್ಕೊಂಡಿ ಅಂದ್ರ ನಾನ ನೀನೋ ಗುರು ಅಂತ ಹೇಳಿ ಈ ಆಚಾರಿ ನಿನ್ ಹಿಂದಿಂದ ಹೊಂಟ. ಇಲ್ಲ ಅಂದ್ರ ಈ ಕಂಪನಿ ಹಂಗಿನ ಪೆಟ್ರಿ ಮಾಸ್ತರ್ ಮ್ಯಾಲ ಬೇಸ್ ಹೋಗದು ಊರ್ ಕಡೆಗೆ ಹೊಂಟ. ಹೆಂಗಂತ ಹೇಳ.
ಅಲ್ಲಲ್ಲಿ ಆಕಿ ನೀವ ಗುರುಗಳು ಇದ್ದೀರಿ, ನೀವ ನೋಡ್ರಿ ಸರಿಯಾಗಿ ನೋಡ್ತೀರಿ ಅಂದ ಎತ್ತಿ ತಂದ ಆಕಿ ಕೈ ನನ್ನ ಕೈಯಾಗಿಟ್ರ ನಾ ಏನು ಮಾಡ್ಲಲೇ?
ಹೌದೌದು, ಆಕೆ ನಿನ್ನ ಕೈಯ ಕೈ ತಂದಿಡ್ತಾಳಲ್ಲಿ. ಅಪ್ಪ ನಡ ಬಟ್ಟೆಯಲ್ಲಿ ನಾನು ನಿಂತಿರಲ್ಲನ, ರೇಖಾ ನೋಡ್ರಿ ಅಂತ ಹಿಂಗ್ ಸ್ವಲ್ಪ ಎತ್ತದಷ್ಟೇ ತಡಲಿ ಗಪ್ಪನ ಹಿಡ್ಕೊಂಡು ನಿಂತು ಬಿಡುತ್ತಾನೆ. ಅಷ್ಟಾದ್ರೂ ನೀವ ನೋಡ್ರಿ ಅಂತ ಅಂತ ಇಟ್ಕ ನೋಡ್ ಚೆನ್ನವ, ಹಿಂದಿನಂಗ ನಮ್ಮ ಎರಡು ಕಣ್ಣು ಸರಿಯಾಗಿ ಕಾಣಿಸಂಗಿಲ್ಲ. ಏನ ನೋಡೋದಿದ್ರು ನಮ್ಮ ಶಿಷ್ಯ ನೋಡ್ತಾನ, ಅವ ಭಾರಿ ಚಲೋ ನೋಡ್ತಾನ, ಅವನ್ ಕೂಟಾಗ ನೋಡ್ಸಿ ಅಂತ ಅನ್ನ ಮುಂದಿನ ನಾನು ನೋಡ್ತಾನೆ ಮಗನ.
ಆತಪ್ಪ, ಇನ್ನು ಮುಂದೆ ಹಂಗ ಮಾಡೋಣಂತಲೇ. ಅಲ್ಲಲ್ಲಿ ಯಾರು ಮಾಡಿದ್ರೆ ಈ ಹೊಟ್ಟೆ ಸಲುವಾಗಿ ಮಾಡೋದು, ನಾವೇನ್ ಆಕಿನ ಕಟ್ಕೊಂಡು ಬಾಳೆ ಮಾಡೋದು ಅಷ್ಟ್ರಾಗ ಐತಿ. ಹಾ, ಹೋಗ ನಡಿಯನ್ನ.
ಹೋಗೋಣ ಅಂದ ಮೇಲೆ ಎಲ್ಲಿಗೆ ಹೋಗೋಣಲ್ಲಿ?
ಅಲ್ಲಲ್ಲಿ ಮಗನ, ಈ ಅರ್ಬಿ ಹಾಕೊಂಡವಿ ಹಾಕೊಂಡವಿ ಅವನವನು ಒಂದು ವಾರ ಆತ ಒಗದಲ್ಲ, ಜಳಕ ಮಾಡಿಲ್ಲ. ಒಂದು ನಮೂನಿ ಮೈ ಕಡ್ಯಾಕ ನಿಂತು ಬಿಟ್ಟವು, ಕೂರಿಗೀರಿ ಆಗ್ಯಾವು ಏನೋ. ನಡಿಲಿ ಅಪ್ಪ, ಯಾವ್ದಾರ ಒಂದು ಕೆರೆ ಹುಡುಕಿ ಜಳಕ ಮಾಡೋಣ ಮೊದ್ಲ.
ಹೌದು ನಡಿಲೇಯಪ್ಪ. ಆ ಸಾಧುಗಳು ಹನುಮಂತ ಅವ್ರ ಗುಡಿಯಾಗಿಟ್ಟು ಎಲ್ಲಿ ಜುಂಜುನ ಅಂಗಡಿಗೆ ಎಣ್ಣೆ ಹೊಡ್ಯಾಕ ಹೋಗಿದ್ವು ಏನ, ಪೂರಾ ಸಟ್ಟಿಗೆ ಸಟ್ಟ ಹೊಡ್ಕೊಂಡ್ ಬಂದ್ಬಿಟ್ಟವಿ. ಆ ಎಲ್ಲ ಮೈ ಕಡಿಯಾಕತಿ ಬಿಡತಲಿ ಅವನ್ನ. ಮೊದಲು ಯಾವ್ದಾರ ಒಂದು ಹೊಳಿ ನೋಡಿ ಜಳಕ ಮಾಡನಲ್ಲಿ ಅಪ್ಪ.
ಅವು ಯಾಕೆ ಹೋಕ್ಯವಲ್ವಕ ನಡಿಲಿ, ಈ ಓದವಂತ ನಮ್ಮ ಮಾತ್ ನಡ್ತೈತಿ.
ಲೇ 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 ಕೈ ಬಿಡಲೇ, ನನಗೆ ಯಾ ನನ್ನ ಮಗ ಬುದ್ಧಿ ಹೇಳಿದ್ರು ಕೇಳವಲ್ ನೋಡ.
ಏ ನೀ ಹಿಂಗೆಲ್ಲ ಮಾಡ್ದಿ ಅಂದ್ರ ಮದ್ವಿನೂ ಕಾಣಂಗಿಲ್ಲ ನೋಡು ಮತ್ತ.
ಲೇ ಮದಿಗೆ ಯಾರಿಗೆ ಬೇಕಲೇ? ನಾನು ಹಿಂಗ ಒಯ್ದಿ ಪೆಟ್ಟಿಗೆ ಉದ್ನ ಅಡ್ಡಿಡ್ಲಿ, ನಾನು ನಿನ್ನ ಮದುವೆ ಆಗ್ತಾ ಇರಲಿಲ್ಲ ಲೇ, ನಾನು ನಿನ್ನ ಮದುವೆ ಆಗ್ತಾ ಇರಲಿಲ್ಲ.
ಏ ಚಂದ್ರು, ಸ್ವಲ್ಪ ಹೇಳಿದ ಮಾತು ಕೇಳ, ಹಿರಿಯರ ಮಾತನಾದ್ರೂ ಸ್ವಲ್ಪ ಕೇಳ. ನೀನ್ ಹಂಗ ಹಠ ಮಾಡಕ್ ಹೋಗ್ಬೇಡ.
ಹಾ ಚೆನ್ನವ್ವ, ಏನವ್ವ ಇದು ಗಲಾಟೆ ನಿಮ್ದು?
ಸ್ವಾಮ್ಯಾರ, ನೀವ್ ಇಲ್ಲೇ ಅದಿರೇನ್ರಿ ಗುರುಗಳ? ಇವ ನೋಡ್ರಿ, ಇವ ಹೊರ ಅದನ. ಮೊದ್ಲು ನನ್ನ ನೋಡಿದ ಕೂಡ್ಲೆ ಬಾಳ ದೂರ ಓಡೋಕಂದ್ರಿ. ಸ್ವಲ್ಪ ನೀವಾದ್ರೂ ಈತಗ್ ಬುದ್ಧಿ ಹೇಳ್ರಿ ಸ್ವಾಮ್ಯಾರ.
ಅಮ್ಮ ಚಂದ್ರು, ಬಾರೋ ಇಲ್ಲಿ ಮುಂದಕ.
ಹಾ ಹೇಳ್ರಿ ಗುರುಗಳ. ಹಾ ಬಂದೇನು ಹೇಳ್ರಿ
ಗುರುಗಳ, ನೀವು ಇವನಿಗೆ ಬುದ್ಧಿ ಹೇಳಕ್ ಕೊಟ್ಟಿರ?
ಶಿಷ್ಯ. ಹೌದು.
ಅವ ಬರಬೇಕಾರ ಏನ್ ಹೇಳಿದ ಕೇಳಿದ್ರ ನೀವು?
ಏನಂದಪ್ಪ ಅವ?
ನನಗೆ ಯಾವ ನನ್ನ ಮಗ ಬುದ್ಧಿ ಹೇಳಿದ್ರು ಕೇಳೋವಲ್ಲ ಅಂತ ಮಾರಿಗೆ ಹೊಡ್ದಂಗೆ ಹೇಳ್ತಾನ. ಮತ್ತೆ ನೀ ತಮ್ಮ ಚಂದ್ರು ಬಾರ ಬಾ, ಇನ್ನೊಂದು ನಾಲ್ಕು ತದಕೊಂತ ನನಗ ಅಂತ ಕರ್ದಂಗ ಆಕತ್ ನೋಡು.
ಗುರುಗಳ. ಈ ಮಾತ ನಿಮಗಂತ ಅಂದವನಲ್ರಿ ಅಲ್ರಿ, ಪಾಪ ನಿನ್ನಂತ ನಿತ್ಯಾನಂದ ಸ್ವಾಮಿಗಳಿಗೆ ಯಾಕೆ ಅನ್ಬೇಕ್ರಿ ಅಲ್ರಿ?
ಹೌದ್ರಿ,
ಬೇಕಾರ ನಿಮ್ಮ ಕಾಲ್ ಸೇವಾ ಪಾದ ಪೂಜೆ ಮಾಡ್ಕೊಂಡಿರ್ತೇನೆ, ಆದ್ರ ಈ ಕೆದಾಳಲ್ಲ ಈ ಚೆನ್ನಿ ಮದುವೆ ಆಗಾಕ ತಯಾರಿಲ್ರಿ ನಾವು. ಬೇಕಾದ್ರ ನಿಮ್ಮ ಪಾದ ಸೇವೆ ಮಾಡ್ತಾ ತಡ್ರಿ
ಬೇಡವಯ್ಯಪ್ಪ ಚಂದ್ರಪ್ಪ, ಇರುವ ನಮ್ಮ ಎರಡು ಪಾದಪ್ಪ, ಹಿಂದಾಗಡಿಸಕ ಅವನ ಪಾದ ಒತ್ತಾಕ ಬಂದು ಮುರಿದಿದ್ ಹೇಟಿಯಪ್ಪ. ನೀ ಏನಾರ ಪಾದ ಒತ್ತೋದಾದ್ರ ಅಲ್ಲಿ ನಮ್ಮ ಕಟ್ಟಿ ಗುರುಗಳು ನಿಂತಾರ, ಅವ್ರು ಚಲೋ ಒತ್ತಿಸ್ಕೊಂತಾರ, ಅವ್ರಿಗೆ ಹೋಗಿ ಸೇವೆ ಮಾಡಿ ನಾನು ಕರ ಸೇವೆ.
ಗುರುಗಳ. ನಿಮಗ ಶುರು ಮಾಡೋಣನ್ರಿ.
ಚೆನ್ನವ್ವ, ಹಿಡಕಾರ ಬೇಯವ್ವ, ಯಾಕ ಅವನು ತೋಳ ಪಾಳ ಏರಿಸ್ತಾನ, ನಮಗೆ ಎದುರಿಗೆ ಬರ್ತೈತಿ ಹಿಡಕಾರವ ಯವ್ವ.
ನೀವು ಏದ್ರ ಬೇಡ್ರಿ ಗುರುಗಳ.
ಸುಮ್ನ ನಿಂದ್ರಿ.
ಹೌದ್ರಿ ಗುರುಗಳ,
ಹೌದ್ರಿ ಗುರುಗಳ, ನೀವು ಗಟ್ಟಿ ಜೀವ ಮಾಡಿ ನಿಂತ್ಕೊಂಡ್ಬಿಡ್ರಿ. ಚಂದ್ರಪ್ಪ, ಟೈಮು ಎಡ ಐತೆ ಅಂದ್ರೆ ಏನ್ ಮಾಡೋದೈತೆ? ಚಂದ್ರಪ್ಪ ಸುರು ಹಚ್ಕನಿ ಸಾಕಾಗ ಮಟ ಅವನಿ.
ಗುರುಗಳ ಎಷ್ಟು ಹೆದರ್ತೀರಿ ಅಲ್ರಿ? ಅಲ್ರಿ ನಿಮ್ಮ ಮ್ಯಾಲ ಕೈ ಮಾಡಾಕ ನಮ್ಗೇನು ತಿಲಿಗಿಲಿ ಕೆಟ್ಟತನ್ರಿ? ಅಲ್ರಿ ನೀವು ಪಾಪ ಮುಂಜಾಲಿಂದ ಊರೂರು ಯಾರು ಯಾಕೆ ಯಾಕಂದ್ರಿ ಹೆಣ್ಮಕ್ಳಿಲ್ದಾಗ ಜಾಸ್ತಿ ಬರೋದು ನೀವು ಮಧ್ಯಾಹ್ನ ಹೊತ್ನ್ಯಾಗ ಅಂತ ಸ್ವಾಮಿಗೆ ನಮಗೇನು ತಿಲಿಗಿಲಿ ಕೆಟ್ಟತನ್ರಿ? ನಿಮ್ಮ ಸೇವಾ ಪಾದ ಪೂಜೆ ಮಾಡ್ಕೊಂಡು ಇರೋಣ ಅಂತ ಕೇಳಿದ್ವಪ್ಪ, ನೀವೆಷ್ಟು ಹೆದರ್ತೀರಲ್ರಿ ಗುರುಗಳ?
ಯಾಡು ತಮ್ಮ ಇರವ ನಮು ಎರಡು ಪಾದಪ್ಪ, ಅವನು ಒತ್ತಾಕಂತ ಈ ನಮ್ಮ ದಂಡ ಪಿಂಡ ಶಿಕ್ಷಣ ಇಟ್ಕಂದನಿ.
ಹೌದಪ್ಪ, ಹೌದೌದು.
ಆ ಅವನ್ನೆಲ್ಲ ಒತ್ತಿ ನಮ್ಮ ಪಾದ ಹಗರ್ ಮಾಡ್ತಾನ. ಬ್ಯಾಡಪ್ಪ ಶಿವ ಬ್ಯಾಡ.
ಹಾ ಗುರುಗಳ ಬೇಡ ಅಂದ್ರ ಬಿಡ್ರಿ ಹಂಗಾರ, ನಾವಿನ್ ಹಂಗಾರ ಹೋಗ್ಲ್ರೆ.
ಮೊದಲು ಹೋಗ್ಲಿಯಪ್ಪ, ಅದನ್ನ ಹಾದಿ ಕಾಯಕತ್ತೀವಿ ನಾವು. ಇಲ್ಲಿಂದ ಚಲೋ ಮಾಡಿ ನಿನ್ನ ಹಾದಿನ.
ನೀನ್ ಹೋಗ್ಬೇಡ ಚಂದ ಮಾಮ, ಹೋಗ್ಬೇಡ. ಸ್ವಲ್ಪ ದೊಡ್ಡರು ಹೇಳ ಮಾತು ಸ್ವಲ್ಪ ಕಿವಿ ಕೊಟ್ಟು ಕೇಳ ನಿನ್ನ.
ಹಾ ಗುರುಗಳ ನೀವೇನಾರ ಹೇಳೋದು ಕೇಳೋದು ಏನಾರ ಐತೇನ್ರಿ?
ಆ ಇಲ್ಲ ತಮ್ಮ ಚಂದ್ರ, ಎಲ್ಲಾ ತಿಳಿದವನ ನೀನಪ್ಪ, ನಿನಗೆ ಏನಾರ ಹೇಳೋದಾಕತನು?
ಹಾ ಗುರುಗಳ ನಾವಿನ್ ಹಂಗಾರ ಹೋಗಿ ಬರ್ತೇನ್ರಿ.
ಹೋಗ್ಬೇಡ ಚಂದ ಮಾವ, ನೀ ಹೋಗ್ಬೇಡ ನನ್ನ ಬಿಟ್ಟು. ರೇ ಗುರುಗಳ, ಒಂದಲ್ರಿ ನನ್ನ ಚಂದ ಮಾವ.
ಏ ಹೋಗವ್ವ, ಹೋಗಿ ಒಳಗೆ ಏನಲ್ಲ ಅವನು ಕರ್ಕೊಂಬ. ಕರ್ಕೊಂಬಂದು ಅವನ ಕಡಿದ ನಮಗೆ ಶಿಸ್ತಾಗ ನಾದಾಕತ್. ನಿನ್ನ ನಾವಿಲ್ಲೇ ಕಪ್ಪತ್ತು ಕುಡ್ದಾನ ಕಡಬತ್ತ ಕಲ್ಲು ನಿಂತ ನಿಂತವಿ. ನಿನ್ನ
ಅಲ್ರಿ ನಿಮ್ಮನ್ ಯಾಕ್ರಿ ನಾನ್ ನಾದ ಕಚ್ಚಿಲ್ರಿ ಗುರುಗಳ?
ಮತ್ತೇನವ ನಿನ್ನ ಉದ್ದೇಶ? ಆ ಅವ ನನಗೆ ಯಾವ ನನ್ನ ಮಗ ಬುದ್ಧಿ ಹೇಳಿ ಕೇಳವಲ್ಲ ಅಂತ ಹೇಳಿ ಹೇಳಿ ಹೊಂಟಾನ. ಮತ್ತೆ ಹೋದ್ನಲ್ರಿ ಚಂದ್ರ ಮಾಮ ಅಂತ ಹೇಳವ ನೀನು.
ಅಯ್ಯಯ್ಯೋ, ಅವನಿಲ್ದಾಗ ನಾನೇ ಹಂಗ ಬದುಕ್ಲಯ್ಯವ.
ಒಟ್ಟ ನಮ್ಮನೆ ಈಕೆ ಸಸೂತ್ರ ಊರು ಮುಟ್ಸಂಗೇನು ಕಾಣಂಗಿಲ್ಲ ಬಾಯಪ್ಪ. ಈಕೆ ಸಂಜೆ ನಾವು ನಾದಿ ಕಳ್ಸಂಗ ಕಾಣ್ತೈತಿ.
ಚೆನ್ನವ ಚೆನ್ನವ
ದೂರ ಏ ಆಗಲೇ ಏನ್ ಹೇಳೇನ್ ನಾನು ಗೊತ್ತಿಲ್ಲ. ದೂರ
ನೋಡವ, ಇದು ಗ್ರಹಗತಿ ದೋಷನವ, ಇದಕ್ಕ ಒಂದು ಉಪಾಯ ಐತಿ, ಹಂಗ ಮಾಡಿದ್ರೆ ಇದು ಸುದ್ದಾಕತ್ ನೋಡು.
ಅದ್ ಏನ್ ಉಪಾಯ ಐತೆ ಅಂತ ಹೇಳ್ಬಿಡ್ರಿ ಗುರುಗಳ, ನಾ ಹಂಗ ಮಾಡಕ್ ರೆಡಿ ಆಗೀನಿ.
ಇದು ಗ್ರಹ ಪೂಜೆ ಮಾಡಿದ್ರೆ ಸುದ್ದಾಕತ್ತವ.
ಗ್ರಹ ಪೂಜೆ ನೀವ್ ಯಾವಾಗ ಮಾಡೋ ಅಂದ್ರ ನಾ ಹಂಗ ಮಾಡ್ತೀನಿ. ನಾಳೆ ಮಾಡೋಣ, ನಾಳೆ ಮಾಡ್ದೆ ಇವತ್ ಮಾಡೋಣ, ಇವತ್ತ ಮಾಡ್ತೀವ್ರಿ ಗುರುಗಳ.
ಇದು ಅಲ್ಲಿ ಇಲ್ಲಿ ಮಾಡೋ ಪೂಜೆ.
ಅಲ್ಲವ.
ಮತ್ ಎಲ್ಲಿ ಮಾಡದ್ರಿ ಗುರುಗಳ? ನಿಮ್ಮ ಆಶ್ರಮ ಎಲ್ಲೈತ್ರಿ?
ಬೆಂಗಳೂರ್ ಹತ್ರ ಐತಿವ ನಮ್ಮ ಆಶ್ರಮ, ಬೆಂಗಳೂರಾಗೈತಿ.
ಅದ್ ಎಲ್ಲಾರ ಇರ್ಲಿ ಬಿಡ್ರಿ, ನಾ ಬಂದು ಪೂಜೆ ಮಾಡವ. ಮತ್ತ ನನ್ ಚಂದು ಮಾವ ನನ್ ಮದ್ವಿ ಆದ್ರ ಅಷ್ಟ ಸಾಕೈತ್ ನನಗ.
ಆ ಪೂಜಾ ಮಾಡಿದ್ರ ಮದುವೆ ಆಗದ ಅಷ್ಟಲ್ಲಿ ನೋಡವ. ಈ ಶಾವಿ ಕುಯ್ಯ ಸಿಗ್ಯಾಗ ಹೆಣ್ಣು ನಾಯಿ ಹಿಂದೆ ಗಂಡು ನಾಯಿ ಹಿಂದೆ ಕೊಯ್ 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 ಅಂತೈತಿ. ಆ ಥರ ಮಾಡ್ತಾರ ನಮ್ಮ ಸ್ವಾಮಿ.
ಅಷ್ಟ್ ಮಾಡ್ರಿ ಸಾಕ. ಯಾವಾಗ ಹೋಗಂದ್ರಿ ಸ್ವಾಮಿಯಾರ ಗುರುಗಳ?
ಹಾ, ನಾಳೆ ನೀ ಬರೋದಾದ್ರ ನಾಳೆ ಹೋಗ್ಬಿಡಣವ.
ಹೌದು, ಈ ಪೂಜೆ ಸಾಮಾನಿಗೆ ಅದು ಎಷ್ಟು ಖರ್ಚಾಕತ್ತೆ ಅಂತ ನೀವು ಹೇಳಿಲ್ಲಲ್ರಿ ಗುರುಗಳ.
ಶಿಷ್ಯ,
ಅದಕ್ಕೇನು ಭಾಳ ಖರ್ಚು ಬರೋದಿಲ್ಲ ನೋಡವ, ಅದಕ್ಕೇನು ಭಾಳ ಖರ್ಚು ಬರೋದಿಲ್ಲ. ದೊಡ್ಡದು ಒಂದು ಗಳಗಂಟೆ, ಇನ್ನು ಪಂಚಾಮೃತ ಹಾಕಾಕ ಒಂದಿಟ್ಟು ಬಾಟ್ಲ, ಇನ್ನ ಹೂವು ಹಣ್ಣು ಕಾಯಿ ಕಡ್ಡಿ ಕರ್ಪೂರ ಇದ್ದದವ ಹಂಗ ರೆಡಿನ ಮಾಡಿಬಿಡ್ತಾವ ಪೂಜಾನ.
ಹಂಗಾದ್ರ ಇಲ್ಲೇ ಯಾಕ್ರಿ ನೀವು ಗ್ರಹ ಪೂಜೆ ಶುರು ಮಾಡ್ಬಾರ್ದಂತ ಹೇಳ್ತೀನಿ?
ಇಲ್ಲಿ ಈ ಜಗದಾಗ ಅಲ್ಲವಾ ಮಂದಿ ಇಷ್ಟು ಮಂದಿ ಕುತ್ಕೊಂಡಾರ, ನಮಗ್ ಹೊಡ್ಯಾಕಲ್ಲ ಅವ್ರು ಕಾಲ್ಮರಿ ತಗೊಂಡು.
ಹಾ ಹಾ
ಅದು ಅಲ್ಲಿ ಇಲ್ಲಿ ಮಾಡೋ ಪೂಜೆ ಅಲ್ಲವಾ, ಅದಕ್ಕೆಲ್ಲ ಸಂಧಿ ಮೂಲಿ ಮುಡುಕಿ ಬೇಕವ.
ಮತ್ ಯಾವಾಗ ಹೊಂಟಿರಿ, ಯಾವಾಗ ಹೋಗಂದ್ರಿ ಮತ್ತ?
ನಾಳೆ ನೀ ಬರೋದಾದ್ರ ನಾಳೆ ಹೋಗ್ಬಿಡಣವ. ನೀ ಎಲ್ಲ ಸಜ್ಜಾಗಿ ಬಸ್ ಸ್ಟ್ಯಾಂಡಿಗೆ ಬಂದ್ಬಿಡ, ನಾವು ಅಲ್ಲೇ ನಿಂತಿರ್ತೇವೆ.
ಅಲ್
ಅಲ್ಲಿಂದರ ಎಲ್ಲರೂ ಬಸ್ ಹತ್ಕೊಂಡು ಹೋಗ್ಬಿಡಣ.
ಅಲ್ರಿ ಗುರುಗಳ, ಇಷ್ಟು ದಿನ ಇದ ಊರಾಗ ಹದಿರ್ ನೀವು, ಒಂದ್ ದಿನಕ್ಕ ನಮ್ಮ ಮನ್ಯಾಗ ನೀವು ಬಂದೇ ಇಲ್ಲ. ಅದಕ್ಕ ನಾಳೆ ಬೆಳಗ್ಗೆ ಗಡನ ಬಂದ್ಬಿಡ್ರಿ, ಬಿಸಿ ಬಿಸಿ ಅಡಿಗೆ ಮಾಡಿಡ್ತೀನಿ, ನಿಮ್ ದಾರಿ ಕಾಯ್ತಾನ ಇಡ್ತೀನಿ. ಮತ್ ನಾನ ನೀವು ಬಂದು ಪ್ರಸಾದ ಸ್ವೀಕರಿಸಿದ ಕೂಡ್ಲೇನೆ ಬಸ್ ಹತ್ಕೊಂಡು ಹೋಗ ಬಿಡೋಣ, ಏನಂತಾರ್ರಿ?
ಹಾ ಹಂಗ ಮಾಡೋಣವ. ನಾವು ನಾಳೆ ಖಾಲಿನೇ ಇರ್ತೇವಿ, ನೀ ದಿನ ಬರಂಗಿಲ್ಲ ನೀನ್ ನೋಡಿದಕ್ಕ ನಾವು ಬರ್ತಾವವ. ನಿನ್ ಗಂಟು ಮುಟ್ಟಿ ಎಲ್ಲ ರೆಡಿಯಾಗಿ ಇಟ್ಟರು ಅಲ್ಲಿಂದ ಆತಾಗ ಹೋಗ್ಬಿಡೋಣಂತ.
ಹಾ ಚೆನ್ನಮ್ಮ, ನಿಮ್ಮ ಮನ್ಯಾಗ ಯಾರ್ಯಾರು ಇದ್ದೀರಿ?
ನಾನು ನಮ್ಮಪ್ಪ ಇಬ್ರಾರಿ ಇರೋದು.
ಹಾ ಹಾ, ಇನ್ನೂ ಒಳ್ಳೇದಾತ್ ಬಿಡವ. ನಾವೆಲ್ಲ ಸಜ್ಜಾಗಿ ನಿಮ್ಮ ಮನೆ ಕಡೆಗೆ ಬಂದಿರ್ತಾವ, ನೀನು ಎಲ್ಲ ಗಂಟಿ ಮೂಟಿ ಕಟ್ಟಿಕೊಂಡು ರೆಡಿ ಆಗಿರು. ಹಂಗ ಅಲ್ಲಿಂದ ನಾವು ಬಸ್ ಹತ್ಕೊಂಡು ಹೋಗ್ಬಿಡೋಣ.
ಸರಿ ಆತು, ನಾನಿನ್ನ ಬರ್ತೀನ್ರಿ, ತಯಾರಾಗಬೇಕಲ್ಲ ಮತ್ ನಾನಿನ್ನ.
ಅಂತೂ ಹಕ್ಕಿ ಹಾದಿ ಬಂದಂಗ ಆತ್ ನೋಡಲೆ.
ಹೆಂಗೈತಲೇ ನಮ್ಮ ಪ್ರಯತ್ನ?
ನಮ್ಮದೇನಿಲ್ಲಲ್ಲಿ ಪ್ರಯತ್ನ, ನಮ್ದು ಬಹಳ ಆಯ್ತು ಮಗನ.
ಹೌದು ನಡಿಲೇ ಮರಿಯ, ಮೊದಲು ಯಾವ್ದಾರ ಒಂದು ಕೆರೆಯಾಗ ಹೋಗಿ ಜಳಕ ಮಾಡೋಣ.
ಅಂತೂ ಇಟ್ಟು ದಿನ ಕಟ್ಟು ಪಡೆದು ಸ್ವಾರ್ಥಕ್ಕಾತ್ ನೋಡಲೆ.
ಅಲ್ಲಲೇ, ಈ ದಂಧೆ ನಮಗೇನು ಈಗ ಹೊಸ್ದಾಗಿ ಮಾಡಾಕತ್ತವೇನ್ಲಿ ಅಂತ ಶಾರದಾಗಿರೋ ಬೆರಕಿ ಹೆಣ್ಣಿಗೆ ಬಿಸಿನೀರು ಕುಡಿಸಿದ ಮಕ್ಕಳು ನಾವು. ಅಣ್ಣ ಈ ಹಳ್ಳಿ ಹಣ್ಣು ಹೊಡ್ಕೊಂಡು ಹೋಗದ ಇದ್ರ ನಾವು ಈ ದಂಧೆನಾರ ಯಾಕೆ ಮಾಡ್ಬೇಕಲ್ಲಿ? ಜೈ ಗುರುವೇ ನಮಃ.
ಜೈ ಏತ ಬದು ಸಿಕ್ಕದ ಶಿವಾಯ ನಮಃ. ಏ ಶಿಷ್ಯ.